ಯಾವ ಊರು ಸರ್ ತಮ್ಮದು ನಮ್ದು ಇಲ್ಲಿ ಕಾಳಗಿ ತಾಲೂಕಾ ಶೆಳಗಿ ಅಂತ ಗ್ರಾಮ ಕಾಳಗಿ ತಾಲೂಕಾ ಶೆಳಗಿ ಅಂತ ಗ್ರಾಮ ತಮ್ಮ ಹೆಸರು ಹೇಳಿ ಸರ್ ನನ್ನ ಹೆಸರು ನಿಖಿಲ್ ಕುಲಕರ್ಣಿ ಅಂತ ಹೌದಾ ನಾವು ಸಾವಯವ ಕೃಷಿ ಮಾಡ್ತಾ ಇದ್ದೀವಿ ಸುಮಾರು ಒಂದು ಈಗ ಹತ್ತು ವರ್ಷ ಆಯ್ತು ಯಾವ್ದು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ರಿ ಸರ್ ಮೊದಲು ಯಾವ್ದು ನಾವು ನಾವು ಅದೇ ತಿಪ್ಪೆ ಗೊಬ್ಬರ ಇದೆ ಎಲ್ಲಾನು ಈಗ ಯೂಸ್ ಮಾಡ್ತೀವಿ ಮೊದ್ಲಿನ ತಿಪ್ಪೆ ಗೊಬ್ಬರ ಕೊಳಸಿದ್ದು ವೇಸ್ಟ್ ಡಿಕಂಪೋಸರ್ ಹಾಕಿ ಅದನ್ನ ಕೊಳಸಿ ಅದನ್ನ ಹಾಕ್ತಿವಿ ಕುರಿ ಗೊಬ್ಬರ ಹಾಕ್ತಿವಿ ಅದೆಲ್ಲ ಹಾಕ್ತಾ ಇದ್ವಿ ಅದನ್ನು ವರ್ಕ್ಔಟ್ ಆಗ್ತಾ ಇದ್ದು ಬಟ್ ಲಾಸ್ಟ್ ಇಯರ್ ಟೂ ಇಯರ್ಸ್ ಆಯ್ತು ಈಗ ಕಬ್ಬಿನಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ಪ್ಯಾಲೆಟ್ ಪ್ಯಾಲೆಟ್ಸ್ ಯೂಸ್ ಮಾಡಿದ್ದೆ ನಾನು ಸೊ ರಿಸಲ್ಟ್ ಚೆನ್ನಾಗ್ ಕೊಡ್ತಾ ಇದೆ ಗ್ರೋತ್ ಆಮೇಲೆ ಅದರದ್ದು ಕ್ಲೋರೋಫಿಲ್ ಕಂಟೆಂಟ್ ಏನ್ ಗ್ರೀನ್ ಇರುತ್ತೆ ಅದು ಚೆನ್ನಾಗಿ ಬರ್ತಾ ಇದೆ ಮತ್ತೇನಂದ್ರೆ ಅದರದು ನಮ್ಗೆ ನೋಡಿದ್ರೆ ಆಮೇಲೆ ಸಾಯಿಲ್ ಇಂದು ಏನಂದ್ ಒಂಥರ ನ್ಯಾಚುರಲ್ ಏರಿಯೇಷನ್ ಏನಿರುತ್ತೆ ಅದರದ್ದು ಹೆಲ್ತ್ ಆಫ್ ಸಾಯಿಲ್ ಇಂಪ್ರೂವ್ ಆಗ್ತಾ ಇದೆ ನಮ್ಗೆ ಡಿಫ್ರೆನ್ಸ್ ಗೊತ್ತಾಗ್ತದೆ ಮೊದ್ಲೇನು ಯೂರಿಯಾ ಡಿ ಎ ಪಿ ಮೊದ್ಲು ಹಿಂದಕ್ಕೆ ಹಾಕ್ತಿದ್ರು ಅದರಿಂದ ಸ್ವಲ್ಪ ಇದ್ರದ್ದು ಇಫೆಕ್ಟ್ ಇದೆ ನಮ್ಮ ತಿಪ್ಪೆ ಗೊಬ್ಬರನು ಹಾಕ್ತಿವಿ ಬಟ್ ಇದ್ರದ ಹಾಕಿದ್ಮೇಲೆ ಸ್ವಲ್ಪ ಚೇಂಜಸ್ ಇದೆ ಸಮಥಿಂಗ್ ಲೈಕ್ ಏನೋ ಗ್ರೋತ್ ಪ್ರಚೋದನೆ ಕೊಡ್ತದೆ ಬೆಳೆಗೆ ಇದು ಇವನ್ ಇದನ್ನ ತೊಗರಿಯಲ್ಲಿ ಯೂಸ್ ಮಾಡೀನಿ ಪ್ಯಾಲೇಟ್ಸ್ ಪ್ಯಾಲೆಟ್ಸ್ ಅದು ಈಸಿ ಟು ನಾವು ಸೋಯಿಂಗ್ ಟ್ರ್ಯಾಕ್ಟರ್ ಅಲ್ಲಿ ದಾನಿ ಪ್ಯಾಲೆಟ್ಸ್ ತೊಗರಿಯಲ್ಲಿ ತೊಗರಿ ಹೆಸರು ಉದ್ದು ಆಮೇಲೆ ಕಬ್ಬು ಕಬ್ಬು ಎಲ್ಲದಕ್ಕೂ ಇಲ್ಲ ತೊಗರಿಗೆ ಕಬ್ಬಿಗೆ ಯೂಸ್ ಮಾಡಿದ್ವಿ ಸದ್ಯ ಸಾಯಿಲ್ ಇಂದು ಅದು ಇನ್ಫೆಕ್ಷನ್ ಏನ ಗಟ್ಟಿತನ ಇರುತ್ತೆ ಅದು ಇರಲ್ಲ ಸೋಯಿಲ್ ಕಂಡೀಷನ್ ಚೊಲೋ ಚೆನ್ನಾಗಿರುತ್ತೆ ಈಗ ಹೆಂಗ ನಾವು ಶಾಂಪು ಹಚ್ಚಿದ್ಮೇಲೆ ಕಂಡೀಶನ್ ಹಚ್ಕೊತೀವಿ ಅದ್ರ ಸ್ಮೂತ್ನೆಸ್ ನಮ್ಗೆ ಕೈ ಹಿಡಿದ್ರೆ ಗೊತ್ತಾಗುತ್ತೆ ಸಾಯಿಲಿಂದು ಒಂಥರ ಮೃದು ಎಷ್ಟು ನೈಟ್ ಅಟ್ಮಾಸ್ಫಿರಿಕ್ ನೈಟ್ರೋಜನ್ ಏನಿರುತ್ತೆ ನೈಟ್ರೋಜನ್ ನತ್ರಜನ ಏನಂತೀವಿ ಅದನ್ನು ಬೇಕು ಎನ್ ಪಿ ಕೆ ಫರ್ಟಿಲೈಸರ್ ಅಲ್ಲಿ ಕೆಮಿಕಲ್ ಫರ್ಟಿಲೈಸರ್ ಅಲ್ಲಿ ನೈಟ್ರೋಜನ್ ಕಂಟೆಂಟ್ ಇರುತ್ತೆ ಸೊ ಅದ್ ಅದು ಗಿಡಗಳಿಗೆ ಪಲ್ಸಸ್ ಅಂದ್ರೆ ನಾವು ಬೆಳೆದ ಧಾನ್ಯಗಳಿಗೆ ಬೆಳೆ ಬೆಳೆಗಳಿಗೆ ಬಹಳ ಇಂಪಾರ್ಟೆಂಟ್ ಸೊ ನೈಟ್ರೋಜನ್ ಅದು ರೂಟ್ಸ್ ಗೆ ತಲುಪಬೇಕಾದ್ರೆ ಮಣ್ಣು ಗಟ್ಟಿಯಾಗಿರ್ಬಾರ್ದು

ಮಗ ಬಿಜಾಪುರ್ ಇಲ್ಲಿ ದೇವರಿಪುರ್ಗಿ ಹತ್ರ ನಮ್ ಫ್ರೆಂಡ್ ಹರ್ಷ ಅಳ್ಗಿ ಅಂತ ಹೇಳಿ ಅವ್ರು ನನಗೆ ರೆಕಮೆಂಡ್ ಮಾಡಿದ್ದು ಕಬ್ಬ ಬೆಳಿತಾರ ಅವ್ರಲ್ಲಿ ಏ ನಿಮ್ ಗುಲ್ಬರ್ಗ ಕಲಬುರ್ಗಿ ತರಿಸ್ತೀವಿ ನಾವು ಅಲ್ಲಿ ಸಿಕ್ತದ್ ನೋಡ್ರಿ ಯಾಕೆ ನೀವು ಬೇರೆ ಕಡೆ ಓಡಾಡ್ತೀರಿ ಅಂತ ಹೇಳಿ ನಾನ್ ಆಕ್ಚುಲಿ ಕೋಳಿ ಗೊಬ್ಬರ ಅಲ್ಲಿ ಯಾಕೆ ಸಿಕ್ತದ ಅಂತ ಹೇಳಿದ್ರು ಅಂತ ಹಾಕ್ಬೇಕಾದ್ ವಿಚಾರ ಮಾಡಿದ್ದೆ ಏ ಅದು ಬೇಡ ಕೂಬಾ ಕಂಡೀಶ್ನರ್ ಸಾಯಿಲ್ ಕಂಡೀಷನರ್ ಹಾಕ್ರಿ ಅದು ಚೆನ್ನಾಗಿದೆ ಅಂತ ಹೇಳಿದ್ರು ಲೋಕಲ್ ಅಲ್ಲೇ ನನಗೆ ಗೊತ್ತಿರಲಿಲ್ಲ ಇತ್ತಲ್ಲಿ ಗಿಡಮ್ ಅದಲ್ಲ ಅಂತ ಸೊ ಆಮೇಲೆ ಇಟ್ ವರ್ಕ್ಸ್ ಔಟ್ ರಿಯಲಿ ವೆಲ್ ಚೆನ್ನಾಗಿದೆ ಅಂತಂದ್ರೆ ಈ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಐತೆ ಚೆನ್ನಾಗಿದೆ ಚೆನ್ನಾಗಿದೆ ಎರಡು ಮೂರು ವರ್ಷ ಆಯ್ತು ಮೂರು ವರ್ಷ ದಿಸ್ ಇಸ್ ಥರ್ಡ್ ಇಯರ್ ಪ್ರೈಸ್ ಹೆಂಗ್ ಅನ್ಸುತ್ತೆ ಸರ್ ಜಾಸ್ತಿ ಖರ್ಚಾಗುತ್ತೆ ಕಡಿಮೆ ಖರ್ಚಾಗುತ್ತೆ ಇಲ್ಲ ಡಿಪೆಂಡ್ಸ್ ಡಿಪೆಂಡ್ಸ್ ನಾವು ಎಷ್ಟು ಎರಡು ಸಲ ಹೊಡಿಬೇಕು ಅದನ್ನ ನಾವು ಸ್ಪ್ರೇ ಮಾಡೋದು ಇಲ್ಲ ನಾವು ಗೊಬ್ಬರ ಎರಡು ಟೈಮ್ ಹಾಕಿದ್ದೀರಾ